ನನ್ನೆಲ್ಲ ಪ್ರೀತಿಯ ವಿದ್ಯಾರ್ಥಿಗಳಿಗೂ ಸ್ವಾಗತ. ಇಂದಿನ ತರಗತಿಯಲ್ಲಿ ನಾವು ವಿದ್ಯುತ್ ಶಕ್ತಿ 10ನೇ ತರಗತಿಯ ಭಾಗ 1ರಲ್ಲಿ ಬರುವಂತಹ Electricity ಅಂದರೆ ವಿದ್ಯುತ್ ಶಕ್ತಿ ಪಾಠದ ವಿಶ್ಲೇಷಣೆಯನ್ನು ಮಾಡ್ತಾ ಹೋಗೋಣ. ಬಹಳಷ್ಟು ವಿದ್ಯಾರ್ಥಿಗಳನ್ನು ಕೂಲಂಕುಷವಾಗಿ ಗಮನಿಸಿದಾಗ ಈ ಪಾಠ ನನಗೆ ಭಾಳ ಕಠಿಣ ಆಗ್ತದೆ ಅಥವಾ ಈ ಪಾಠ ನನಗೆ ಅಂಡರ್ಸ್ಟ್ಯಾಂಡಿಂಗ್ ಆಗ್ಬಾರ್ದು ಅನ್ನುವಂಥ ಉತ್ತರಗಳೇ ಬರ್ತಿರ್ತಾವೆ. ಬಟ್ ನನ್ನ ಪ್ರಕಾರ ಅತ್ಯಂತ ಈಸಿಯಾಗಿರುವಂಥ ಪಾಠ. ಯಾಕೆ ಕಠಿಣ ಆಗ್ತದೆ ಅಂದ್ರೆ ಇದ್ರೊಳಗೆ ಬರುವಂಥ ಟರ್ಮ್ಸ್ಗಳು ನಾವು ಡೇ ಟು ಡೇ ಕೇಳಿರೋದಿಲ್ಲ ಅಂಥ ಟರ್ಮ್ಸ್ಗಳನ್ನು. ಅವು ಒಂದು ಸ್ವಲ್ಪ ನಮಗೆ ಕಠಿಣ ಆಗಬಹುದು. ವಿಷಯದ ಮಾಹಿತಿ ಏನಾದರೂ ಗೊತ್ತಾಯಿತು ಅಥವಾ ಆ ಪದಗಳ ಅರ್ಥ ಏನಾದರೂ ಗೊತ್ತಾಯಿತು ಅಂದ್ರೆ ಆಲ್ಮೋಸ್ಟ್ ವೆರಿ ಈಸಿಯೆಸ್ಟ್ ಲೆಸನ್ ಅಂತ ಹೇಳ್ತೀನಿ. ಈ ಪಾಠ ಅತ್ಯಂತ ವೆರಿ ಈಸಿಯಾಗಿರ್ತದೆ. ಈ ಪಾಠಕ್ಕೆ ಸಂಬಂಧಪಟ್ಟಿರುವಂತಹ ವಿಷಯಗಳನ್ನ ಈ ಸೆಷನ್ನಲ್ಲಿ ನಾವು ನೋಡ್ತಾ ಹೋಗೋಣ. ಬಟ್ ಈ ಪಾಠಕ್ಕೆ ಸಂಬಂಧಪಟ್ಟಿರುವಂತಹ ಎಲ್ಲ ಲೆಕ್ಕಗಳನ್ನ ನಾನು ಆಲ್ರೆಡಿ ವಿದ್ಯುತ್ ಶಕ್ತಿ ಪಾಠದ ಲೆಕ್ಕಗಳು ಅಂಥೇಳಿ 3 ಪಾರ್ಟ್ಸ್ಗಳನ್ನು ಮಾಡಿದ್ದೀನಿ. ಅಂದರೆ 3 ವಿಭಾಗಗಳನ್ನ ಮಾಡಿ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ ಯೂಟ್ಯೂಬ್ನಲ್ಲಿ. ಓಕೆ, ಇದ್ರ ಕೆಳಗೆ ಬೇಕಾದ್ರೆ ಆ ಯೂಟ್ಯೂಬ್ನ ಲಿಂಕ್ ಕೂಡ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ಅಥವಾ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ. ಇದು ಕೇವಲ ಥಿಯರಿಯನ್ನು ಇವತ್ತಿನ ಕ್ಲಾಸಲ್ಲಿ ನಾವು ನೋಡ್ತಾ ಹೋಗೋಣ. ಹಾಗಾದರೆ ವಿದ್ಯುತ್ ಶಕ್ತಿ ಪಾಠ ಏನು ಹೇಳ್ತದ ಅಂತ ನೋಡ್ತಾ ಹೋದರೆ, ಫಸ್ಟ್ ಪ್ರಥಮವಾಗಿ ವಿದ್ಯುತ್ ಪ್ರವಾಹದ ಪರಿಕಲ್ಪನೆಯನ್ನು ಕೊಡ್ತಾ ಹೋಗ್ತದೆ ಪಾಠ. ಹಾಗಾದರೆ ವಿದ್ಯುತ್ ಪ್ರವಾಹದ ಪರಿಕಲ್ಪನೆ, ವಿದ್ಯುತ್ ಪ್ರವಾಹ ಎಂದರೇನು ಕೇಳಿದ್ರಂದ್ರೆ ಒಂದು ಏಕಮಾನ ಕಾಲದಲ್ಲಿ ವಾಹಕದ ಮೂಲಕ ಹರಿಯುವ ವಿದ್ಯುತ್ ಆವೇಶಗಳ ಪ್ರಮಾಣವನ್ನು ನಾವು ವಿದ್ಯುತ್ ಪ್ರವಾಹ ಅಂಥೇಳಿ ಕರಿತೀವಿ. ಹಾಗಾದರೆ ವಿದ್ಯುತ್ ಆವೇಶಗಳಂದರೆ ಏನು ಅಂತ ಇಲ್ಲಿ ನೋಡ್ತಾ ಹೋದ್ರೆ ಚಾರ್ಜಸ್ಗಳನ್ನು ನಾವು ವಿದ್ಯುತ್ ಆವೇಶಗಳು ಅಂಥೇಳಿ ಕರಿತೀವಿ. ಅಂದ್ರೆ ಒಂದು ಸರ್ಟನ್ ಟೈಮ್ ಒಳಗೆ ವಿದ್ಯುತ್ ಮಂಡಲದಲ್ಲಿ ಎಷ್ಟು ಚಾರ್ಜಸ್ ಪಾಸ್ ಆಗ್ತಾವಲ್ಲ, ಆ ಪಾಸ್ ಆಗುವಂಥ ಚಾರ್ಜಸ್ಗಳ ಒಟ್ಟು ಪ್ರಮಾಣವನ್ನು, ಟೋಟಲ್ ಅದರ ದರವನ್ನು ನಾವು ಏನಂತ ಕರಿಬಹುದು? ವಿದ್ಯುತ್ ಪ್ರವಾಹ ಅಂಥೇಳಿ ಕರಿಬಹುದು. ಓಕೆ, ಇದು ಡೆಫಿನೇಷನ್. ಇನ್ನು ಫಾರ್ಮುಲಾ ನೋಡಿದರೆ I is equal to Q divided by T. I indicates ವಿದ್ಯುತ್ ಪ್ರವಾಹ, ಐ ಅಂದರೆ ವಿದ್ಯುತ್ ಪ್ರವಾಹ, ಕ್ಯೂ ಅಂದರೆ ವಿದ್ಯುತ್ ಆವೇಶಗಳು, ಟಿ ಅಂದರೆ ಸಮಯ. ಇನ್ನು ಇವುಗಳನ್ನೇ ಏಕಮಾನದಲ್ಲಿ ನಾವೇನಾದರೂ ನೋಡಿದ್ವು ಅಂದ್ರೆ ವಿದ್ಯುತ್ ಪ್ರವಾಹದ ಏಕಮಾನ ಏನು ಅಂತ ಕೇಳಿದ್ರೆ ಅಂದ್ರೆ ಆಂಪಿಯರ್ ಅಥವಾ ಆಂಪೀರ್ ಅಂಥೇಳಿ ಕರಿಬಹುದು. ಕೆ ಎ ಅನ್ನುವಂಥ ಸಂಕೇತದಿಂದ ಗುರುತಿಸ್ತೀವಿ. This is ampere. And ವಿದ್ಯುತ್ ಆವೇಶಗಳ ಏಕಮಾನ ಯಾವುದು ಅಂದ್ರೆ ಸಿ ಅನ್ನುವಂಥ ಸಂಕೇತದಿಂದ ಗುರುತಿಸ್ತೀವಿ. That is coulomb. Coulomb ವಿದ್ಯುತ್ ಆವೇಶಗಳ ಅಂತಾರಾಷ್ಟ್ರೀಯ ಏಕಮಾನ. ಇನ್ನು ಟಿ ಅಂದರೆ ಟೈಮ್, ಸಮಯದ ಏಕಮಾನ ನಮಗೆಲ್ಲರಿಗೂ ಗೊತ್ತಿದ್ದಂಗೆ ಸೆಕೆಂಡ್. ಓಕೆ, ಸೆಕೆಂಡ್ ಎಂಬುದು ಸಮಯದ ಏಕಮಾನ. ಇದನ್ನು ಏಕಮಾನಗಳಲ್ಲಿ ಪ್ರತಿನಿಧಿಸ್ರಿ ಅಂದ್ರೆ 1 ampere is equal to 1 coulomb divided by 1 second ಅಂತ ನಾವು ಪ್ರತಿನಿಧಿಸಬಹುದು. ಇದು ಏಕಮಾನಗಳಲ್ಲಿ. ಓಕೆ, ಹಾಗಾದರೆ ವಿದ್ಯುತ್ ಪ್ರವಾಹ ಅಂದರೆ ಏನು? ಒಂದು ಏಕಮಾನ ಕಾಲದಲ್ಲಿ ವಾಹಕದ ಮೂಲಕ ಹರಿಯುವ ಆವೇಶಗಳ ದರವನ್ನು ವಿದ್ಯುತ್ ಪ್ರವಾಹ ಅಂಥೇಳಿ ಕರಿತೀವಿ.
ಓಕೆ, ಇನ್ನು ವಿದ್ಯುತ್ ಪ್ರವಾಹವನ್ನು ವಿದ್ಯುತ್ ಮಂಡಲದಲ್ಲಿ ಅಳೆಯಲು ಎಷ್ಟು ವಿದ್ಯುತ್ ಪ್ರವಾಹ ಐತಿ ಅಂತೇಳಿ ಚೆಕ್ ಮಾಡೋಕ್ಕೆ ಯಾವ ಸಾಧನವನ್ನು ಬಳಸ್ತೀವಿ ಅಂದ್ರೆ that is ammeter. Okay, ಇನ್ನು ವಿದ್ಯುತ್ ಮಂಡಲದ ಒಂದು ಕಾನ್ಸೆಪ್ಟನ್ನು ತಿಳ್ಕೊತಾ ಹೋದು ಅಂದ್ರೆ ವಿದ್ಯುತ್ ಪ್ರವಹಿಸುವಂತಹ ಆವೃತ್ತ ಜಾಲವನ್ನು ಅಥವಾ ಆವೃತ್ತ ಮಾರ್ಗವನ್ನು ನಾವು ವಿದ್ಯುತ್ ಮಂಡಲ ಅಂಥೇಳಿ ಕರಿತೀವಿ. ಓಕೆ, ಎಲೆಕ್ಟ್ರಿಕಲ್ ಸರ್ಕ್ಯೂಟ್ ಅಂತ ಕರೀತಾರೆ ಇಂಗ್ಲೀಷ್ ಒಳಗೆ, ಸರ್ಕ್ಯೂಟ್. ಈ ವಿದ್ಯುತ್ ಮಂಡಲ ಯಾವ ರೀತಿಯಾಗಿರ್ತದೆ, ಇದರ ರೇಖಾನಕ್ಷೆ ಏನು ಅಂತ ಕೇಳಿದ್ರೆ ಅಂದ್ರೆ this is electrical circuit. ಒಂದು ವಿದ್ಯುತ್ ಕೋಶವನ್ನು ಅಥವಾ ಬ್ಯಾಟ್ರಿಯನ್ನು ಹಾಕಿರ್ತೀವಿ, ಇದಕ್ಕೆ ಬಲ್ಬನ್ನು ಕನೆಕ್ಟ್ ಮಾಡಿರ್ತೀವಿ. ಅಮೀಟರ್, ಯಾಕಂದರೆ ವಿದ್ಯುತ್ ಪ್ರವಾಹ ಎಷ್ಟೈತಿ ಅಂತ ಚೆಕ್ ಮಾಡೋಕೆ ನಾವು ಅಮೀಟರನ್ನು ಕೂಡ ಜೋಡಿಸ್ಬೋದು. ಇನ್ನು ಪ್ಲಗ್ ಕೀ. ಓಕೆ, ಇದು ಆಲ್ಮೋಸ್ಟ್ ಭಾಳ ಸತ ಎಕ್ಸಾಮಿನೇಷನ್ ಕ್ವಶನ್ ಕೂಡ ಆಗಿದೆ. ವಿದ್ಯುತ್ ಮಂಡಲದ ಸರಳ ರೇಖಾಚಿತ್ರವನ್ನು ತೆಗೆಯಿರಿ ಮತ್ತು ಭಾಗ ಗುರುತಿಸಿ ಅಂತ ಕೇಳಿದ್ರೆ ಅಂದರೆ ಈ ಡಯಾಗ್ರಾಮನ್ನು ನೀವು ತೆಗಿಬೇಕು. ಇದು ವಿದ್ಯುತ್ ಕೋಶದ ಸಿಂಬಾಲ್, ಇದು ಬಲ್ಬ್ನ ಸಿಂಬಾಲ್, ಸಿಂಬಾಲ್ ಕೂಡ ಇಂಪಾರ್ಟೆಂಟ್ ಆಗ್ತವೆ. ಇನ್ನು ಇದು ಪ್ಲಗ್ ಕೀ, ಇದು ಮುಚ್ಚಿದ ಪ್ಲಗ್ ಕೀ. ಇದನ್ನು ತೆಗೆದು ಅಂದ್ರೆ ವಿದ್ಯುತ್ ಮಂಡಲ ಕಡಿತಗೊಳ್ತದೆ, ಅಂದರೆ ವಿದ್ಯುತ್ ಪಾಸ್ ಆಗಂಗಿಲ್ಲ. ಇನ್ನು ಅಮ್ಮೀಟರನ್ನು ಯಾಕೆ ಹಾಕಿರ್ತಾರೆ ಅಂತ ಕೇಳಿದ್ರೆ ಅಂದರೆ ಮಂಡಲದಲ್ಲಿ ಎಷ್ಟು ವಿದ್ಯುತ್ ಪ್ರವಾಹ ಐತೆ ಅಂತ ಚೆಕ್ ಮಾಡೋಕೆ ಅಥವಾ ಅಳೆಯೋಕೆ ನಾವು ಅಮ್ಮೀಟರನ್ನು ಯೂಸ್ ಮಾಡ್ತಿರ್ತೇವೆ. ಇದೊಂದು ಡಿವೈಸ್, ಇದೊಂದು ಸಾಧನ. ಓಕೆ, ಇನ್ನು ಧನಾಗ್ರದಿಂದ ಪ್ರವಾಹ ಸ್ಟಾರ್ಟ್ ಆಗ್ತದೆ, ಅಂದರೆ ವಿದ್ಯುತ್ ಆವೇಶಗಳ ಹರಿವು ಸ್ಟಾರ್ಟ್ ಆಗ್ತದೆ. ವಿದ್ಯುತ್ ಬಲ್ಬ್ ಹಾಗೂ ಅಮೀಟರ್, ಈ ರೀತಿಯಾಗಿ ಸರಳ ರೇಖಾಚಿತ್ರ ಈ ರೀತಿಯಾಗಿ ಇರ್ತದೆ. ಕ್ಲಿಯರಾ? ಎಸ್. ಇನ್ನು ವಿದ್ಯುತ್ ಪ್ರವಾಹದ ಮ್ಯಾಗ ಲೆಕ್ಕಗಳು ಬರ್ತಾವೆ. ಎಲ್ಲ ಲೆಕ್ಕಗಳನ್ನು ನಾನು ಭಾಗ 1, ಭಾಗ 2, ಭಾಗ 3 ಅಂಥೇಳಿ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ನೀವು ಅಲ್ಲಿ ಹೋಗಿ ಲೆಕ್ಕಗಳ ಬಗ್ಗೆ ಡಿಸ್ಕಷನ್ ಮಾಡ್ಬೋದು. ಈ ವಿಡಿಯೋ ಕೇವಲ ಥಿಯರಿ ಪಾಠ ಅಷ್ಟೇ ಆಗಿರ್ತದೆ. ಓಕೆ, ಇನ್ನು ನೆಕ್ಸ್ಟ್ ಕಾನ್ಸೆಪ್ಟ್ ಏನು ಅಂದರೆ ಈ ಪಾಠದಲ್ಲಿ ವಿದ್ಯುತ್ ವಿಭವಾಂತರದ ಬಗ್ಗೆ ನೋಡ್ತಾ ಹೋಗೋಣ. ವಿದ್ಯುತ್ ವಿಭವ ಅಂದರೆ ಏನು ನೋಡ್ತಾ ಹೋದ್ರೆ ನಿರ್ದಿಷ್ಟ ಪ್ರಮಾಣದ ಆವೇಶಗಳನ್ನು, ಆವೇಶ ಆಗಬೇಕಿದೆ. ಓಕೆ, ನಿರ್ದಿಷ್ಟ ಪ್ರಮಾಣದ ಆವೇಶವನ್ನು ವಾಹಕದ ಒಂದು ತುದಿಯಿಂದ ಇನ್ನೊಂದು ತುದಿಗೆ ತರುವಲ್ಲಿ ಆಗುವಂತಹ ಕೆಲಸವನ್ನು, ಟೋಟಲ್ ವರ್ಕನ್ನು ನಾವೇನಂತ ಕರಿತೀವಿ ಅಂದ್ರೆ ವಿದ್ಯುತ್ ವಿಭವ ಅಂಥೇಳಿ ಕರಿತೀವಿ. ಓಕೆ, ಒಂದು ತುದಿಯಿಂದ ಇನ್ನೊಂದು ತುದಿಗೆ ಇರುವಂತಹ ಒಂದು ಡಿಸ್ಟೆನ್ಸನ್ನು ಅಥವಾ ಒಂದು ಅಂತರವನ್ನು ವಿಭವಾಂತರ ಅಂಥೇಳಿ ಕರೀತಾರೆ. ಯಾವುದೇ ಒಂದು ವಿದ್ಯುತ್ ಮಂಡಲದಲ್ಲಿ ಆವೇಶಗಳ ಹರಿವಾಗಬೇಕಂದ್ರೆ ಒತ್ತಡದಲ್ಲಿ ವ್ಯತ್ಯಾಸ ಉಂಟಾಗಬೇಕು. ವಿಭವಾಂತರ ಇದ್ದರೆ ಮಾತ್ರ ಒತ್ತಡದಲ್ಲಿ ವ್ಯತ್ಯಾಸ ಉಂಟಾಗ್ತಿರ್ತದೆ, ಅದನ್ನು ಕೂಡ ಗಮನಿಸ್ತಿರ್ಬೇಕು. ಇಲ್ಲಿ ಫಾರ್ಮುಲಾವನ್ನು ಗಮನಿಸಿದ್ವು ಅಂದ್ರೆ V is equal to W divided by Q. V is equal to what? W divided by Q. Okay, V indicates to ವಿಭವಾಂತರ. Okay, ಹಾಗಾದ್ರೆ ವಿಭವಾಂತರದ SI ಏಕಮಾನ ಅಥವಾ ವಿಭವಾಂತರದ ಅಂತಾರಾಷ್ಟ್ರೀಯ ಏಕಮಾನ ಏನು ಅಂದ್ರೆ ವೋಲ್ಟ್. ವಿಭವಾಂತರದ ಅಂತಾರಾಷ್ಟ್ರೀಯ ಏಕಮಾನ ಏನು? ವೋಲ್ಟ್. ಇಲ್ಲಿ ಡಬ್ಲ್ಯೂ ನಡೆದಂತಹ ಕೆಲಸ, ಕೆಲಸದ ಅಂತಾರಾಷ್ಟ್ರೀಯ ಏಕಮಾನ ಏನು ಅಂದರೆ ಜೌಲ್. ಕೆಲಸದ ಅಂತಾರಾಷ್ಟ್ರೀಯ ಏಕಮಾನ ಏನು? ಜೌಲ್. ಹಾಗೂ ಎಷ್ಟು ಆವೇಶಗಳು ಹರಿಯಾತವು, ಎಷ್ಟು ಕೆಲಸ ನಡೆಯತೈತಿ ಅಂಥೇಳಿ ನಾವು ಆವೇಶಗಳನ್ನ ಕ್ಯಾಲ್ಕುಲೇಟ್ ಮಾಡಬೇಕು. ಆವೇಶಗಳ ಅಂತಾರಾಷ್ಟ್ರೀಯ ಏಕಮಾನ ಆಲ್ರೆಡಿ ನಾವು ನೋಡಿದಂಗೆ ಕೂಲಂ. ಆವೇಶಗಳ ಅಂತಾರಾಷ್ಟ್ರೀಯ ಏಕಮಾನ ಯಾವುದು? ಕೂಲಂ.
ಓಕೆ, ಇದ್ರ ಮ್ಯಾಗ ಕೂಡ ಲೆಕ್ಕಗಳು ಬಂದಿರ್ತಾವೆ. ಈ ಲೆಕ್ಕಗಳನ್ನ ಆಲ್ರೆಡಿ ನಾನು ಅಪ್ಲೋಡ್ ಮಾಡಿದ್ದೀನಿ, ಲೆಕ್ಕಗಳನ್ನ ನೋಡ್ಕೋತಾ ಹೋಗ್ಬೇಕು. V is equal to formula ನೆನ್ಪಿಟ್ಕೋರಿ, V is equal to W divided by Q. ಹಾಗೂ ಫಾರ್ಮುಲಾಗಳನ್ನ ರೀಅರೇಂಜ್ಮೆಂಟ್ ಕೂಡ ಮಾಡ್ಬೋದು. ಅವರು ಒಂದು ವೇಳೆ ವಿಭವಾಂತರವನ್ನು ಕೊಟ್ಟಿದ್ದರು, ಕೆಲಸವನ್ನು ಕೊಟ್ಟಿದ್ದರು ಅಂದ್ರೆ ಆವೇಶಗಳನ್ನ ಕಂಡುಹಿಡೀರಿ ಅಂದ್ರೆ ನಾವು ಯಾವ ರೀತಿ ಕಂಡುಹಿಡಿಬೋದು? Q is equal to W divided by V. ವಿಯನ್ನು ಈಚೆ ಕಡೆ ಹಾಕೋದು, ಕ್ಯೂ ಅನ್ನು ಈಚೆ ಕಡೆ ಹಾಕೋದು. ಈ ರೀತಿ ಇಂಟರ್ಚೇಂಜ್ ಮಾಡೋಕ್ಕೆ ಬರಬೇಕು, ಫಾರ್ಮುಲಾಗಳನ್ನ ರೀಅರೇಂಜ್ ಮಾಡೋಕ್ಕೆ ಕೂಡ ಬರ್ತಾ ಇರಬೇಕು. ಎಸ್, ಇನ್ನು ನೆಕ್ಸ್ಟ್ ವಿಭವಾಂತರವನ್ನು ಅಳೆಯುವ ಸಾಧನ ಯಾವುದಂತ ಕೇಳ್ತಾರೆ, that is volt meter. ವಿದ್ಯುತ್ ಪ್ರವಾಹವನ್ನು ಅಳೆಯುವ ಸಾಧನ ಅಮ್ಮೀಟರ್, ವಿಭವಾಂತರವನ್ನು ಅಳೆಯುವ ಸಾಧನ volt meter. Then next very important law, Ohm's law, ಓಮ್ನ ನಿಯಮ. ಹಾಗಾದರೆ ಓಮ್ನ ನಿಯಮ ಏನು ಡೆಫಿನೇಷನನ್ನು ಕೊಡ್ತದ ಅಂತ ನೋಡಿದ ಅಂದ್ರೆ, ಸ್ಥಿರ ತಾಪದಲ್ಲಿ ವಿದ್ಯುತ್ ಮಂಡಲದಲ್ಲಿ ವಾಹಕದ ತುದಿಗಳ ನಡುವಿನ ವಿಭವಾಂತರವು ಮಂಡಲದಲ್ಲಿ ಪ್ರವಹಿಸುತ್ತಿರುವ ವಿದ್ಯುತ್ ಪ್ರವಾಹಕ್ಕೆ ನೇರ ಅನುಪಾತದಲ್ಲಿರುತ್ತದೆ. Very important definition. Okay, ಒಂದು ಸ್ಥಿರ ತಾಪಮಾನದಲ್ಲಿ ಒಂದು ಮಂಡಲದಲ್ಲಿ ಇರುವಂತಹ ವಿಭವಾಂತರವು ಮಂಡಲದಲ್ಲಿ ಪ್ರವಹಿಸುತ್ತಿರುವ ವಿದ್ಯುತ್ ಪ್ರವಾಹಕ್ಕೆ ನೇರ ಅನುಪಾತದಲ್ಲಿರುತ್ತದೆ. ನಾವು ಇದನ್ನು ಹೆಂಗೆ ಇಂಡಿಕೇಟ್ ಮಾಡ್ಬೋದು ಅಂದ್ರೆ V is directly proportional to I. ವಿಭವಾಂತರವು ಪ್ರವಾಹಕ್ಕೆ ನೇರ ಅನುಪಾತದಲ್ಲಿರುತ್ತದೆ. ನೇರ ಅನುಪಾತದ ಮೀನಿಂಗ್ ಏನು ಹೇಳ್ತದೆ ಅಂದ್ರೆ ಪ್ರವಾಹ ಹೆಚ್ಚಾದಂತೆ ವಿಭವಾಂತರ ಹೆಚ್ಚಾಗ್ತಿರ್ತದೆ ಅಥವಾ ವಿಭವಾಂತರ ಹೆಚ್ಚಾದಂತೆ ಪ್ರವಾಹ ಹೆಚ್ಚಾಗ್ತಿರ್ತದೆ. ಈ ಮೀನಿಂಗನ್ನು ಇದು ಕೊಡ್ತಿರ್ತದೆ. ಓಕೆ, ನಾವು ಇದನ್ನು ಯಾವ ರೀತಿಯಾಗಿ ಬರೀಬಹುದು ಅಂದ್ರೆ V is equal to I into R ಅಥವಾ V is equal to R into I. ಇಲ್ಲಿ ಆರ್ ಎಂಬುದು ಸ್ಥಿರಾಂಕವಾಗಿದ್ದು ಇದನ್ನು ನಾವು ವಾಹಕದಲ್ಲಿನ ರೋಧ ಅಂಥೇಳಿ ಕರಿಬಹುದು. ಹಾಗಾದರೆ ರೋಧ ಎಂದರೇನು ಅನ್ನುವಂಥ ಕಾನ್ಸೆಪ್ಟ್ ಏನಾದರೂ ಹೋದು ಅಂದ್ರೆ ರೋಧವು ವಾಹಕದಲ್ಲಿ ವಿದ್ಯುತ್ ಪ್ರವಾಹವನ್ನು ವಿರೋಧಿಸುವ ಗುಣವಾಗಿದೆ. ಪ್ರತಿಯೊಂದು ವಾಹಕದಲ್ಲಿ ವಿದ್ಯುತ್ ಪ್ರವಾಹವನ್ನು ಅಥವಾ ವಿದ್ಯುತ್ ಪ್ರವಾಹಕ್ಕೆ ತಡೆಯನ್ನುಂಟು ಮಾಡುವಂತಹ ವಾಹಕದ ಗುಣವನ್ನು ನಾವು ರೋಧ, ರೆಸಿಸ್ಟೆನ್ಸ್ ಅಂತ ಹೇಳಿ ಕರಿತೀವಿ. ಓಕೆ, ಒಂದು ವೇಳೆ ರೋಧವನ್ನು ನಾವೇನಾದರೂ ದ್ವಿಗುಣಗೊಳಿಸಿದರೆ ವಿದ್ಯುತ್ ಪ್ರವಾಹ ಅರ್ಧದಷ್ಟಾಗುತ್ತದೆ, ಅದರ ಪ್ರಮಾಣ ಅರ್ಧದಷ್ಟಾಗ್ತದೆ. ಇನ್ನು ವಿದ್ಯುತ್ ಮಂಡಲದಲ್ಲಿ ಅನೇಕ ಬಾರಿ ರೋಧವನ್ನು ಬದಲಾಯಿಸಲು ನಾವು ರಿಯೋಸ್ಟ್ಯಾಟ್ ಅನ್ನುವಂತಹ ಉಪಕರಣವನ್ನು ಬಳಸ್ತಿರ್ತೇವೆ. ಇದು ಕೂಡ ವೆರಿ ಇಂಪಾರ್ಟೆಂಟ್. ರಿಯೋಸ್ಟ್ಯಾಟ್ ಉಪಕರಣವನ್ನು ಯಾಕೆ ಬಳಸ್ತಿರ್ತಾರೋ ಅಂದರೆ ಮಂಡಲದಲ್ಲಿನ ರೋಧವನ್ನು ಅವಾಗವಾಗ ಬದಲು ಮಾಡೋಕೆ, ಕಡಿಮೆ ಹೆಚ್ಚು ಕಡಿಮೆ ಮಾಡೋಕೆ ನಾವು ರಿಯೋಸ್ಟ್ಯಾಟನ್ನು ಯೂಸ್ ಮಾಡಬಹುದು. ಓಕೆ, ಇನ್ನು ನೆಕ್ಸ್ಟ್ ವಾಹಕದ ರೋಧವು ಅವಲಂಬಿಸಿರುವ ಅಂಶ ಯಾವುವು ಅಂತ ಕೇಳ್ತಾರೆ. ರೋಧವು ವಾಹಕದ ಯಾವ ಅಂಶಗಳ ಮ್ಯಾಗ ಅವಲಂಬಿತ ಆಗಿರ್ತೈತಿ ಅಂತ ನೋಡಿದ್ವು ಅಂದರೆ ಫಸ್ಟ್ ವಾಹಕದ ಉದ್ದದ ಮ್ಯಾಗ ಅವಲಂಬಿತವಾಗಿರ್ತದೆ. ಇಲ್ಲಿ ಗಮನಿಸ್ರಿ, ವಾಹಕದ ಉದ್ದ ಹೆಚ್ಚಾದಂತೆ ಅದರೊಳಗಿರುವಂಥ ರೋಧವೂ ಹೆಚ್ಚಾಗ್ತಿರ್ತದೆ. ನಾವು ಇದನ್ನು ಹೆಂಗೆ ಬರಿಬೋದು? R is directly proportional to L. L means length. Okay, ಯಾವುದೇ ಒಂದು ವಾಹಕವನ್ನು ನೀವು ಹೆಚ್ಚಿಗೆ ಉದ್ದವಾಗಿ ತೊಗೊಂಡ್ರೆ ಅಂದ್ರೆ ಅದರಲ್ಲಿನ ರೋಧವು ಕೂಡ ಹೆಚ್ಚಾಗ್ತಿರ್ತದೆ. ಓಕೆ, ರೋಧ ಹೆಚ್ಚಾತಂದ್ರೆ ಆಟೋಮೆಟಿಕಲಿ ವಿದ್ಯುತ್ ಪ್ರವಾಹ ಕಡಿಮೆ ಆಗ್ತಿರ್ತದೆ ವಾಹಕದಲ್ಲಿ ಹರಿಯುವುದು. ಓಕೆ, ಈ ರೀತಿಯಾಗಿ ತಿಳ್ಕೊತಾ ಹೋಗಬೇಕು. ಇನ್ನು ವಾಹಕದ ದಪ್ಪವನ್ನು ಗಮನ ಕೊಟ್ಟು ಅಂದರೆ ನಾವು ವಾಹಕದ ದಪ್ಪ ಹೆಚ್ಚಾದಂತೆ ರೋಧವು ಕಡಿಮೆ ಆಗುತ್ತಿರುತ್ತದೆ, ಕಡಿಮೆ ಆಗುತ್ತಿರುತ್ತದೆ. ಇದು ವೆರಿ ಇಂಪಾರ್ಟೆಂಟ್. ನೀವು ವಾಹಕವನ್ನು ದಪ್ಪಗೊಳಿಸ್ತಾ ಹೋದ್ರಿ ಅಥವಾ ವಾಹಕದ ಅಡ್ಡ ಕೊಯ್ತ ಅಂಥೇಳಿ ಕರೀತಾರೆ, ನೀವು ಅದನ್ನು ದಪ್ಪ ಹೆಚ್ಚುಗೊಳಿಸ್ತಾ ಹೋದ್ರಿ ಅಂದರೆ ಇಲ್ಲಿ ರೋಧವು ಕಡಿಮೆ ಆಗ್ತಾ ಹೋಗ್ತದೆ. ಇದನ್ನು ನಾವು ಇಂಡಿಕೇಟ್ ಹೆಂಗೆ ಮಾಡ್ಬೋದು ಅಂದರೆ, ಯಾವ ರೀತಿ ಮಾಡ್ಬೋದು ಅಂದ್ರೆ R is inversely proportional to A. Okay, A means area, R is inversely proportional to A. ಇನ್ನು ವಾಹಕದ ತಾಪಮಾನದ ಮ್ಯಾಗೂ ಕೂಡ ರೋಧ ಅವಲಂಬನೆ ಆಗ್ಯದ. ಹೆಂಗಂದ್ರೆ ತಾಪಮಾನವನ್ನು ಹೆಚ್ಚಾದಂತೆ ರೋಧವು ಕೂಡ ಹೆಚ್ಚಾಗ್ತಿರ್ತದೆ. It means R is directly proportional to temperature. ಈ ವಯರ್ನ ಅಥವಾ ವಾಹಕದ ಟೆಂಪ್ರೇಚರನ್ನು ನೀವು ಹೆಚ್ಚು ಮಾಡಿದ್ರಂದ್ರೆ ಅದರೊಳಗಿನ ರೋಧವು ಕೂಡ ಹೆಚ್ಚಾಗ್ತಿರ್ತದೆ. ಟೆಂಪ್ರೇಚರ್ ಕಡಿಮೆ ಆತಂದ್ರೆ ಆಟೋಮೆಟಿಕ್ ರೋಧವು ಕೂಡ ಕಡಿಮೆ ಆಗ್ತಿರ್ತದೆ. ಇಲ್ಲಿ ಗಮನಿಸ್ರಿ, ವೆರಿ ಇಂಪಾರ್ಟೆಂಟ್ ಪಾಯಿಂಟ್ ಏನಂದ್ರೆ ರೋಧವು ವಾಹಕದ ಯಾವ ಅಂಶಗಳನ್ನು ಅವಲಂಬಿಸಿರ್ತೈತಿ ಅಂತ ಕೇಳ್ತಿರ್ತಾರೋ, ವಾಹಕದ ಉದ್ದವನ್ನು ಅವಲಂಬಿಸಿರ್ತೈತಿ, ವಾಹಕದ ದಪ್ಪವನ್ನು ಅವಲಂಬಿಸಿರ್ತೈತಿ ಹಾಗೂ ವಾಹಕದ ತಾಪವನ್ನು ಅವಲಂಬಿಸಿರ್ತೈತಿ. ವಾಹಕದ ಉದ್ದ ಹೆಚ್ಚಾದಂತೆ ರೋಧವು ಹೆಚ್ಚಾಗ್ತಿರ್ತದೆ, ವಾಹಕದ ದಪ್ಪ ಹೆಚ್ಚಾದಂತೆ ರೋಧವು ಕಡಿಮೆ ಆಗ್ತಿರ್ತದೆ, ವಾಹಕದ ತಾಪ ಹೆಚ್ಚಾದಂತೆ ರೋಧವು ಹೆಚ್ಚಾಗ್ತಿರ್ತದೆ. ಈ ಪಾಯಿಂಟ್ಗಳು ನಿಮ್ಮ ಗಮನಕ್ಕೆ ಇರಬೇಕು. ಇನ್ನು ವೆರಿ ಇಂಪಾರ್ಟೆಂಟ್ಲಿ ನಾವು ಇದನ್ನು ಯಾವ ರೀತಿಯಾಗಿ ಇಂಡಿಕೇಟ್ ಮಾಡಬಹುದು ಅಂದ್ರೆ R is directly proportional to L and inversely proportional to A. ರೋಧವು ವಾಹಕದ ಉದ್ದಕ್ಕೆ ನೇರ ಅನುಪಾತದಲ್ಲಿಯೂ ಹಾಗೂ ವಾಹಕದ ದಪ್ಪಕ್ಕೆ ವಿಲೋಮ ಅನುಪಾತದಲ್ಲಿಯೂ ಇರುತ್ತದೆ. ಇದ್ರ ಬಗ್ಗೆ ನಾನು ಇದೇ ಡಿಸ್ಕಷನ್ ಮಾಡೀನಿ. ಇದನ್ನು ಈ ಪ್ರಪೋರ್ಷನಲನ್ನು ತೆಗೆದು ಈಕ್ವಲ್ ಟು ಹಾಕಿದ್ವು ಅಂದರೆ ಇಲ್ಲಿ ರೋ ಅನ್ನುವಂತಹ ಒಂದು ಇಂಡಿಕೇಟನ್ನು ಬಳಸ್ತೀವಿ ಅಥವಾ ಒಂದು ಸ್ಥಿರಾಂಕವನ್ನು ಬಳಸ್ತೀವಿ. ರೋ ಅಂದ್ರೆ ರೋಧಶೀಲತೆಯನ್ನು ಇದು ಎಕ್ಸ್ಪ್ಲೇನ್ ಮಾಡ್ತಿರ್ತದೆ. ಓಕೆ, ರೋಧಶೀಲತೆ. ಹಾಗಾದರೆ ರೋಧಶೀಲತೆಯ SI ಏಕಮಾನ ಅಥವಾ ರೋಧಶೀಲತೆಯ ಅಂತಾರಾಷ್ಟ್ರೀಯ ಏಕಮಾನ ಏನಂತ ಕೇಳ್ತಿರ್ತಾರೋ ಓಮ್ ಮೀಟರ್. ರೋಧದ ಅಂತಾರಾಷ್ಟ್ರೀಯ ಏಕಮಾನ ಓಮ್. ಓಕೆ, ರೋಧದ ಅಂತಾರಾಷ್ಟ್ರೀಯ ಏಕಮಾನ ಓಮ್, ರೋಧಶೀಲತೆಯ ಅಂತಾರಾಷ್ಟ್ರೀಯ ಏಕಮಾನ ಓಮ್ ಮೀಟರ್. ಇದ್ರ ಬಗ್ಗೆ ಕೂಡ ಗಮನ ಇರಬೇಕು. ಎಸ್, ಇಲ್ಲಿ ಬರೆದ ಅದು ಅಂತಾರಾಷ್ಟ್ರೀಯ ಏಕಮಾನ ಓಮ್ ಮೀಟರ್. ಇನ್ನು ರೋಧಕಗಳ ಜೋಡಣೆಯ ಕಾನ್ಸೆಪ್ಟ್ಗೆ ಹೋಗೋಣ. ರೋಧಕಗಳನ್ನು ಎರಡು ವಿಧದಲ್ಲಿ ನಾವು ಜೋಡಣೆ ಮಾಡ್ಬೋದು. ಒಂದು ಸರಣಿ ಕ್ರಮದ ಜೋಡಣೆ, ಇನ್ನೊಂದು ಸಮಾಂತರ ಕ್ರಮದ ಜೋಡಣೆ. ಸರಣಿ ಕ್ರಮದ ರೋಧದ ಜೋಡಣೆಯ ಒಂದು ರೇಖಾಚಿತ್ರವನ್ನು ನೋಡ್ರಿ. ಸಂಯೋಜಿತ ಬ್ಯಾಟ್ರಿಗಳನ್ನ ಹಾಕಿದರು, ಒಂದು ಅಮೀಟರನ್ನು ಜೋಡಿಸಿದರು, ಆಮೇಲೆ ಒಂದು ರೋಧಕಗಳನ್ನ ಜೋಡಿಸಿದ್ದಾರೆ. ಮೂರು ಟೈಪ್ ಆಫ್ ರೋಧಕಗಳನ್ನ ಜೋಡಿಸಿದರು, ಅಥವಾ ನೀವು ಉಪಕರಣಗಳನ್ನ ಇಲ್ಲಿ ಜೋಡಿಸ್ಬೋದು. ಇದಕ್ಕೆ ವೋಲ್ಟ್ ಮೀಟರನ್ನು ಕನೆಕ್ಟ್ ಕೊಟ್ಟಿದ್ದರು ಹಾಗೂ ಪ್ಲಗ್ ಕೀಯನ್ನು ಕೂಡ ಕೊಟ್ಟಿದ್ದಾರೆ. ಇದು ಒಂದು ಸರಳ ರೇಖಾಚಿತ್ರ, ನಾನು ಇದ್ರ ಬಗ್ಗೆ ಆಮೇಲೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಈಗ ಸಮಾಂತರ ಕ್ರಮದಲ್ಲಿ ರೋಧಕಗಳ ಜೋಡಣೆಯನ್ನು ನೋಡಿದರೆ ಇಲ್ಲಿ ರೋಧಕಗಳನ್ನ ಸಮಾಂತರವಾಗಿ ಅಂದರೆ ಪ್ಯಾರಲಲ್ ಸಿಸ್ಟಮ್ ಒಳಗೆ ಜೋಡಣೆಯನ್ನು ಮಾಡಿದರು. ಸೇಮ್ ಆ್ಯಸ್ it is ಇಲ್ಲಿ ಕೂಡ ಅಮೀಟರ್ ಅದ, ವೋಲ್ಟ್ ಮೀಟರನ್ನು ಕನೆಕ್ಟ್ ಕೊಟ್ಟಿದ್ದಾರೆ, ಸಂಯೋಜಿತ ಬ್ಯಾಟ್ರಿ, ಪ್ಲಗ್ ಕೀ ಎಲ್ಲ ಕೂಡ ಅದ. ಹಾಗಾದ್ರೆ ಸರಣಿ ಕ್ರಮದಲ್ಲಿ ರೋಧಕಗಳ ಜೋಡಣೆ ಹಾಗೂ ಸಮಾಂತರ ಕ್ರಮದಲ್ಲಿ ರೋಧಕಗಳ ಜೋಡಣೆಯ ಒಂದು ವಿಶೇಷತೆ ಏನು ಅಂತ ಕೇಳಿದ್ರೆ ಅಂದ್ರೆ, ಸರಣಿ ಕ್ರಮದಲ್ಲಿ ರೋಧಕಗಳ ಜೋಡಣೆಯು ಸಿರೀಸ್ ಸಿಸ್ಟಮ್ ಆಗಿದ್ದು, ಅಂದರೆ ಒಂದರ ಮುಂದೆ ಒಂದಿದ್ದು, ಈ ಮಂಡಲದಲ್ಲಿ ಅತ್ಯಂತ ಹೆಚ್ಚಿನ ರೋಧ ಉಂಟಾಗ್ತಿರ್ತದೆ ಯಾವಾಗಲೂ. ಓಕೆ, ಇದರ ಗಣಿತೀಯ ಒಂದು ಫಾರ್ಮುಲಾ ನೋಡೋದಾದ್ರೆ R of S is equal to ಅಥವಾ RS is equal to R1 plus R2 plus R3. Okay, series of resistance is equal to, okay, total series of resistance is equal to ಅಲ್ಲಿ ಉಂಟಾಗಿರುವ ಅಥವಾ ಅಲ್ಲಿ ನಾವು ಹಾಕಿರುವಂಥ ರೋಧಕಗಳ ಒಟ್ಟು ಮೊತ್ತ ಆಗಿರ್ತದೆ. ಅಂದರೆ ಅತಿ ಹೆಚ್ಚಿನ ರೋಧವನ್ನು ಇದು ಉಂಟು ಮಾಡ್ತಿರ್ತದೆ ಯಾವಾಗಲೂ. ಇದ್ರ ಬಗ್ಗೆ ನಾವು ಗಮನ ಕೊಡ್ತಾ ಇರಬೇಕು. ಓಕೆ, ಇನ್ನು ಸೆಕೆಂಡ್ ಒನ್, ಸರಣಿ ಕ್ರಮದಲ್ಲಿ ಏನಾದರೂ ಅತಿ ಹೆಚ್ಚಿನ ರೋಧ ಇರೋದರಿಂದ ಮಂಡಲದಲ್ಲಿ ಏನಾಗಿರ್ತದೆ, ವಿದ್ಯುತ್ ಪ್ರವಾಹ ಕಡಿಮೆ ಆಗಿರ್ತದೆ. ನಿಮಗೆ ಗೊತ್ತದ, ಹೆಚ್ಚಿನ ರೋಧ ಇತ್ತಂದ್ರೆ ಪ್ರವಾಹವನ್ನು ತಡೆ ಉಂಟು ಮಾಡ್ತಿರ್ತದೆ ಅಥವಾ ವಿರೋಧಿಸ್ತಿರ್ತದೆ, ಹಾಗಾಗಿ ಕಡಿಮೆ ವಿದ್ಯುತ್ ಪ್ರವಾಹ ಉಂಟಾಗ್ತಿರ್ತದೆ. ಇನ್ನು ಇಲ್ಲಿ ಏನಾದರೂ ಯಾವುದಾದ್ರೂ ಒಂದು ಉಪಕರಣ ಹಾಳಾಯಿತು ಅಂದ್ರೆ ಉಳಿದದ್ದು ಎಲ್ಲ ಉಪಕರಣಗಳು ಹಾಳಾಗ್ತಿರ್ತಾವೆ, because of ಮಂಡಲ ವ್ಯವಸ್ಥೆ ಕಡಿತಗೊಳ್ತಿರ್ತದೆ. ಓಕೆ, ಇದನ್ನೊಂದು ಗಮನಿಸಬೇಕು. ಇನ್ನು ಸಮಾಂತರ ಕ್ರಮದಲ್ಲಿ ರೋಧಕಗಳ ಜೋಡಣೆಯನ್ನು ನೋಡಿದ್ವು ಅಂದ್ರೆ ಇಲ್ಲಿರುವಂತಹ ವಿದ್ಯುತ್ ಏನಾಗ್ತಿರ್ತದೆ ಅಂದ್ರೆ ವಿಭಜನೆಗೊಂಡು ಉಪಕರಣಗಳ ರೇಟಿಂಗ್ಗೆ ತಕ್ಕಂತೆ ಅಥವಾ ಉಪಕರಣಗಳ ಸಾಮರ್ಥ್ಯಕ್ಕೆ ತಕ್ಕಂತೆ ವಿದ್ಯುತ್ ಏನಾಗ್ತಿರ್ತದೆ, ಪ್ರವಹಿಸ್ತಿರ್ತದೆ. ಇದು ಅತ್ಯಂತ ಉಪಯುಕ್ತವಾದಂಥ ಒಂದು ಮಂಡಲ ವ್ಯವಸ್ಥೆ, ಸಮಾಂತರ ಜೋಡಣೆ. ಹಾಗೂ ಇಲ್ಲಿ ಇನ್ನೊಂದು ವೆರಿ ಇಂಪಾರ್ಟೆಂಟ್ ಪಾಯಿಂಟ್ ಏನು ತಿಳ್ಕೊಬೇಕು ಅಂದ್ರೆ, ಯಾವುದೇ ಒಂದು ಉಪಕರಣ ಹಾಳಾಯ್ತಂದ್ರೆ ಉಳಿದ ಯಾವ ಉಪಕರಣಕ್ಕೂ ಏನೂ ಧಕ್ಕೆ ಉಂಟಾಗೋದಿಲ್ಲ, ತಮ್ಮ ಪಾಡಿಗೆ ತಾವು ಕಾರ್ಯನಿರ್ವಹಿಸ್ತಿರ್ತಾವೆ. ಬಟ್ ಸರಣಿ ಕ್ರಮದಲ್ಲಿ ಹಾಗಲ್ಲ. ಸರಣಿ ಕ್ರಮದಲ್ಲಿ ಯಾವುದಾದ್ರೂ ಒಂದು ಉಪಕರಣ ಹಾಳಾಯಿತು ಅಂದ್ರೆ ಉಳಿದ ಎರಡೂ ಉಪಕರಣಗಳು ಏನಾಗ್ತಾವೆ ಅಂದ್ರೆ ಸ್ಥಗಿತಗೊಳ್ತಾವೆ, because of ಮಂಡಲ ವ್ಯವಸ್ಥೆ ಕಡಿತಗೊಳ್ತದೆ. ಓಕೆ, ಇದು ಅಪ್ಲೈಡ್ ಕ್ವಶನ್. ಈ ಅಪ್ಲೈಡ್ ಕ್ವಶನನ್ನು ಕೇಳುವಂಥ ಚಾನ್ಸಸ್ ಇರ್ತದೆ. ಹಾಗೂ ಗಣಿತೀಯ ರೂಪವನ್ನು ಕೂಡ ಕೇಳ್ತಾರೆ. ನಾ ಇದೀಗ ಬರೆದಿದ್ದೀನಿ. ಸರಣಿ ಜೋಡಣೆಯ ಗಣಿತದ ರೂಪ ಏನು? RS is equal to R1 plus R2 plus R3. ಹಾಗೂ ಸಮಾಂತರ ಜೋಡಣೆಯ ಗಣಿತ ರೂಪವನ್ನು ಬರೆಯಿರಿ ಅಂದರೆ ಏನು ಬರಿಬೇಕಂದ್ರೆ ನೀವು ವ್ಯುತ್ಕ್ರಮ ರೂಪದಲ್ಲಿ ಬರಿಬೇಕು ಇದನ್ನು. 1 divided by RP, RP means parallel of resistance, 1 divided by R1 plus 1 divided by R2 plus 1 divided by R3, so on. ನೀವು 4 ಕುಂಡಿಸ್ಬೋದು, 5 ಕುಂಡಿಸ್ಬೋದು, ಎಷ್ಟು ರೋಧಕಗಳನ್ನ ಕುಂಡಿಸಿರ್ತಾರೆ ಅದ್ರ ಮ್ಯಾಗ ಅದು ಡಿಪೆಂಡ್ ಆಗ್ತಿರ್ತದೆ. ಓಕೆ, ಸಮಾಂತರ ಕ್ರಮದಲ್ಲಿ ರೋಧಕಗಳ ವ್ಯುತ್ಕ್ರಮವು ಅಥವಾ ವ್ಯುತ್ಕ್ರಮ ರೋಧವು ಎಷ್ಟಾಗಿರ್ತದೆ ಅಂದರೆ ಎಲ್ಲ ರೋಧಕಗಳ ವ್ಯುತ್ಕ್ರಮಗಳ ಮೊತ್ತವಾಗಿರ್ತದೆ. ಇದು ವೆರಿ ಇಂಪಾರ್ಟೆಂಟಾಗಿ ತಿಳ್ಕೊತಾ ಹೋಗ್ಬೇಕು ನಾವು. ಓಕೆ, ಇಲ್ಲಿ ವ್ಯುತ್ಕ್ರಮ ಆಗೋದ್ರಿಂದ ರೋಧದ ಸಾಮರ್ಥ್ಯ ಕೂಡ ಕಡಿಮೆ ಆಗ್ತಿರ್ತದೆ. ರೋಧ ಯಾವಾಗ ಕಡಿಮೆ ಆಗ್ತದೆ ಆವಾಗ ವಿದ್ಯುತ್ ಪ್ರವಾಹ ಏನಾಗ್ತಿರ್ತದೆ? ಹೆಚ್ಚಾಗ್ತಿರ್ತದೆ. ರೋಧವು ವಿದ್ಯುತ್ ಪ್ರವಾಹವು ಹೆಂಗಂದ್ರೆ ವಿಲೋಮಾನುಪಾತದಾಗಿರ್ತಾವೆ. ಯಾವುದೇ ವಾಹಕದಲ್ಲಿ ರೋಧವು ಕಡಿಮೆ ಆದಂತೆ ವಿದ್ಯುತ್ ಪ್ರವಾಹ ಜಾಸ್ತಿ, ರೋಧ ಏನಾದರೂ ಜಾಸ್ತಿ ಆಯ್ತಂದ್ರೆ ಪ್ರವಾಹ ಕಡಿಮೆ. Because of ವಿದ್ಯುತ್ ಪ್ರವಾಹಕ್ಕೆ ತಡೆಯನ್ನುಂಟು ಮಾಡುವಂಥ ಗುಣವೇ ರೋಧ. ಓಕೆ, ಹಾಗಾಗಿ ಈ ರೀತಿಯಾಗಿ ಕಾನ್ಸೆಪ್ಟನ್ನು ನೀವು ಬಿಲ್ಡ್ ಮಾಡ್ಕೊತಾ ಹೋಗಬೇಕಾಗ್ತದೆ. ಇಲ್ಲಿ ಬರುವಂಥ ಅಪ್ಲೈಡ್ ಕ್ವಶನ್ ಬಗ್ಗೆ ಡಿಸ್ಕಷನ್ ಮಾಡೀನಿ. ಆ ಅಪ್ಲೈಡ್ ಕ್ವಶನ್ ಅಂತೂ ಬಂದೇ ಬರ್ತಾವೆ. ಇನ್ನು ನೆಕ್ಸ್ಟ್ ಕಾನ್ಸೆಪ್ಟ್ ಏನು, ಇದ್ರ ಮ್ಯಾಗಿನ ಲೆಕ್ಕ ಇರ್ತಾವೆ, ವಿಡಿಯೋ ಬೇರೆ ಇದೆ ಅದು. ಇನ್ನು ನೆಕ್ಸ್ಟ್ ಕಾನ್ಸೆಪ್ಟ್ ಏನು ಅಂದ್ರೆ ವಿದ್ಯುತ್ ಪ್ರವಾಹದ ಉಷ್ಣ ಪರಿಣಾಮ. ಇದನ್ನು ನಾವು ಜೌಲ್ನ ಉಷ್ಣೋತ್ಪಾದನಾ ಪರಿಣಾಮ ಅಥವಾ ಜೌಲ್ನ ಉಷ್ಣೋತ್ಪಾದನಾ ನಿಯಮ ಅಂತ ಕೂಡ ಕರಿಬೋದು. ಹಾಗಾದರೆ ಏನು ಹೇಳ್ತದೆ ಜೌಲ್ನ ಉಷ್ಣೋತ್ಪಾದನಾ ನಿಯಮ ಅಂತ ನೋಡೋದಾದರೆ, ವಾಹಕದ ರೋಧವು ವಿದ್ಯುತ್ ಶಕ್ತಿಯನ್ನು ಉಷ್ಣ ರೂಪದಲ್ಲಿ ಹೊರಹಾಕುವ ವಿದ್ಯಮಾನ. ವಾಹಕದಲ್ಲಿನ ರೋಧವು ಏನು ಮಾಡ್ತದೆ ಅಂದ್ರೆ ವಿದ್ಯುತ್ ಶಕ್ತಿಯನ್ನು ಉಷ್ಣ ಶಕ್ತಿಗೆ ಬದಲು ಮಾಡ್ತದೆ. ಈ ವಿದ್ಯಮಾನವನ್ನು ನಾವು ಉಷ್ಣೋತ್ಪಾದನಾ ಪರಿಣಾಮ ಅಥವಾ ಜೌಲ್ನ ನಿಯಮ ಅಂಥೇಳಿ ಕೂಡ ಕರಿಬಹುದು. ಇದ್ರ ಫಾರ್ಮುಲಾವನ್ನು ನೋಡಿದ್ವು ಅಂದ್ರೆ heat is equal to, it means H is equal to I square into R into T. Okay, ಜೌಲ್ನ ಉಷ್ಣೋತ್ಪಾದನಾ ನಿಯಮ. ಇಲ್ಲಿ I indicates to ವಿದ್ಯುತ್ ಪ್ರವಾಹ, ಆರ್ ಅಂದ್ರೆ ರೋಧ, ಟಿ ಅಂದ್ರೆ ಟೈಮ್. ಓಕೆ, ಎಸ್. ವಿದ್ಯುತ್ನ ಉಷ್ಣೋತ್ಪಾದನಾ ನಿಯಮ ಅಥವಾ ಜೌಲ್ನ ಉಷ್ಣೋತ್ಪಾದನಾ ನಿಯಮಕ್ಕೆ ಅನುಸಾರವಾಗಿ ಯಾವ್ಯಾವ ವರ್ಕ್ ಮಾಡ್ತಾವೆ ಅಂದರೆ ಇಸ್ತ್ರಿ ಪೆಟ್ಟಿಗೆ, ವಾಟರ್ ಹೀಟರ್ ಆಗಿರ್ಬೋದು, ಇವೆಲ್ಲವೂ ಕೂಡ ವಿದ್ಯುತ್ ಶಕ್ತಿಯನ್ನು ಉಷ್ಣ ಶಕ್ತಿಯನ್ನಾಗಿ ಕನ್ವರ್ಟ್ ಮಾಡುವಂಥ ಸಾಧನಗಳು. ಓಕೆ, ಈಗ ಆಲ್ರೆಡಿ ಇಸ್ತ್ರಿ ಪೆಟ್ಟಿಗೆ ಒಳಗೆ ನೈಕ್ರೋಮ್ ತಂತಿಯನ್ನು ಯೂಸ್ ಮಾಡಿರ್ತಾರೆ, ವಾಟರ್ ಹೀಟರ್ ಒಳಗೆ ಕೂಡ ನೈಕ್ರೋಮ್ ತಂತಿಯನ್ನು ಯೂಸ್ ಮಾಡಿರ್ತಾರೆ. ಇದ್ರ ಬಗ್ಗೆ ಕೂಡ ಗೊತ್ತಿರ್ಬೇಕು. ಅಂದರೆ ವಿದ್ಯುತ್ ಶಕ್ತಿಯನ್ನು ತೆಗೆದುಕೊಂಡು ಶಾಖ ಶಕ್ತಿಯನ್ನು ಅಥವಾ ಉಷ್ಣ ಶಕ್ತಿಯನ್ನು ಬಿಡುಗಡೆ ಮಾಡ್ತಿರ್ತವೆ ಅವು. ಇನ್ನು ಪ್ರಾಯೋಗಿಕವಾಗಿ ವಿದ್ಯುತ್ ಬಲ್ಬ್ ಮತ್ತು ವಿದ್ಯುತ್ ಫ್ಯೂಸ್ಗಳಲ್ಲೂ ಕೂಡ ಇದೇ ನಿಯಮ ಅನುಸಾರ ಆಗ್ತಿರ್ತದೆ. ವಿದ್ಯುತ್ ಬಲ್ಬ್ನಲ್ಲಿ ಯಾವ ತಂತಿಯನ್ನು ಹಾಕಿರ್ತಾರ ಅಂತ ಕೇಳ್ತಿರ್ತಾರೋ, ಯಾವುದು? ಟಂಗ್ಸ್ಟನ್. ಟಂಗ್ಸ್ಟನ್ನ ಸಂಕೇತ ಏನು? ಡಬ್ಲ್ಯೂ. ಓಕೆ, ಟಂಗ್ಸ್ಟನ್ ತಂತಿಯನ್ನು ಯೂಸ್ ಮಾಡಿರ್ತಾರೆ. ಅದೇ ರೀತಿ ವಿದ್ಯುತ್ ಫ್ಯೂಸ್ಗಳಲ್ಲಿ ಯಾವ ತಂತಿಯನ್ನು ಹಾಕಿರ್ತಾರೆ ಅಂತ ಕೇಳ್ತಿರ್ತಾರೋ, ಸೀಸ ಮತ್ತು ತವರಗಳನ್ನು ಯೂಸ್ ಮಾಡಿರ್ತಾರೆ. ವಿದ್ಯುತ್ ಫ್ಯೂಸ್ ಒಂದು ಮಿಶ್ರ ಲೋಹವಾಗಿದ್ದು ಸೀಸ ಮತ್ತು ತವರಗಳನ್ನು ಅದರೊಳಗೆ ಹಾಕಿರ್ತಾರೆ. ಇನ್ನು ವಿದ್ಯುತ್ ಬಲ್ಬ್ನಲ್ಲಿ ಟಂಗ್ಸ್ಟನ್ನ ಯಾಕೆ ಯೂಸ್ ಮಾಡ್ತಾರೋ ಅಂದ್ರೆ ಟಂಗ್ಸ್ಟನ್ನ ಕರಗುವ ಬಿಂದು ಅತಿ ಹೈಯೆಸ್ಟ್ ಆಗಿರ್ತದೆ. ಓಕೆ, ಎಷ್ಟೇ ಶಕ್ತಿಯನ್ನು ಕೊಟ್ಟರೂ ಅದು ಈಸಿಯಾಗಿ ಮೆಲ್ಟ್ ಆಗಂಗಿಲ್ಲ, ಮೆಲ್ಟಿಂಗ್ ಪಾಯಿಂಟ್ ಭಾಳ ಇರ್ತದೆ. ಹಾಗಾಗಿ ಟಂಗ್ಸ್ಟನನ್ನು ಯೂಸ್ ಮಾಡಿರ್ತಾರೆ. ಇನ್ನು ವಿದ್ಯುತ್ ಫ್ಯೂಸ್ಗಳಲ್ಲಿ ಸೀಸ ತವರ ಹಾಕಿರ್ತಾರೆ. ಹೈ ವೋಲ್ಟೇಜ್ ಏನಾದರೂ ವಿದ್ಯುತ್ ಬಂತು ಅಥವಾ ಹೈ ಪವರ್ ವಿದ್ಯುತ್ ಬಂತಂದ್ರೆ ಈ ತಂತಿಗಳು ಕರಗಿ ಏನು ಮಾಡ್ತಾವಂದ್ರೆ ವಿದ್ಯುತ್ ಮಂಡಲವನ್ನು ಕಡಿತಗೊಳಿಸ್ತಾವೆ, ಸ್ಥಗಿತಗೊಳಿಸ್ತಾವೆ. ಈ ರೀತಿಯಾಗಿ ಈ ವಿದ್ಯಮಾನವನ್ನು ಇಟ್ಟುಕೊಂಡ ಪ್ರಾಯೋಗಿಕವಾಗಿ ಇವುಗಳನ್ನು ಹಾಕಿರ್ತಾರೆ. ಇನ್ನೊಂದು ಕ್ವಶನ್ ಏನು ಕೇಳ್ಬೋದು ಅಂದ್ರೆ, ವಿದ್ಯುತ್ ಬಲ್ಬ್ನಲ್ಲಿ ಯೂಸ್ ಮಾಡಿರುವಂಥ ಅನಿಲಗಳು ಯಾವ ಅಂತ ಕೇಳ್ಬೋದು. ಒಂದು ನೈಟ್ರೋಜನ್ ಅನಿಲ, ಇನ್ನೊಂದು ಆರ್ಗಾನ್ ಅನಿಲ. ಯಾಕಂದ್ರೆ ಇವೆರಡೂ ಅನಿಲಗಳು ಕ್ರಿಯಾಶೀಲ ಅನಿಲಗಳಾಗಿದ್ದು ಟಂಗ್ಸ್ಟನ್ನ ಬಾಳಿಕೆಯನ್ನು ಹೆಚ್ಚು ಮಾಡ್ತಿರ್ತಾವೆ. ಅಂದರೆ ಒಂದು ಅದ್ರದ್ದೊಂದು ಲೈಫ್ ಸ್ಪ್ಯಾನನ್ನು ಅಥವಾ ಅದರದ್ದೊಂದು ದೀರ್ಘ ಬಾಳಿಕೆ ಬರುವಂಗೆ ನೋಡ್ಕೋತಿರ್ತಾವೆ. ಇದೊಂದು ಕ್ವಶನ್ ಆಗ್ಬೋದು. In last concept of this lesson is ವಿದ್ಯುತ್ ಸಾಮರ್ಥ್ಯ. ಓಕೆ, ಪವರ್ ಅಂತ ಕರಿಬೋದು ನಾವು ಇದನ್ನು. ವಿದ್ಯುತ್ ಮಂಡಲದಲ್ಲಿ ಶಕ್ತಿ ಬಿಡುಗಡೆಯಾಗುವ ಅಥವಾ ಶಕ್ತಿ ಕ್ಷೀಣಿಸುವ ದರವನ್ನು ನಾವು ಸಾಮರ್ಥ್ಯ, ವಿದ್ಯುತ್ ಸಾಮರ್ಥ್ಯ ಅಂತೇಳಿ ಕರಿತೀವಿ. ಮಂಡಲದಲ್ಲಿ ಬಿಡುಗಡೆಯಾಗುವ ಶಕ್ತಿಯನ್ನು ವಿದ್ಯುತ್ ಸಾಮರ್ಥ್ಯ ಅಂತ ಕರಿಬೋದು. P is equal to ಅಂದರೆ power is equal to V into I. Okay, ಯಾವಾಗಲೂ ವಿದ್ಯುತ್ ಸಾಮರ್ಥ್ಯ ವಿಭವಾಂತರ ಮತ್ತು ವಿದ್ಯುತ್ ಪ್ರವಾಹದ ಗುಣಲಬ್ಧವಾಗಿರ್ತದೆ ಅಂಥೇಳಿ ಕರೀತಾರೆ. ಇದ್ರ ಮ್ಯಾಗ ಕೂಡ ಲೆಕ್ಕಗಳು ಬರ್ತಿರ್ತಾವೆ. ಇನ್ನು ವಿದ್ಯುತ್ ಸಾಮರ್ಥ್ಯದ ಅಂತಾರಾಷ್ಟ್ರೀಯ ಏಕಮಾನ ಯಾವುದು ಅಂದ್ರೆ that is watt. Okay, ವಿದ್ಯುತ್ ಸಾಮರ್ಥ್ಯದ ಅಂತಾರಾಷ್ಟ್ರೀಯ ಏಕಮಾನ ವ್ಯಾಟ್. ಎಸ್, ಇಷ್ಟಾಗಿತ್ತು ವಿದ್ಯಾರ್ಥಿಗಳೇ ವಿದ್ಯುತ್ ಶಕ್ತಿ ಪೂರ್ತಿ ಪಾಠದ ಪೂರ್ತಿ ಕಾನ್ಸೆಪ್ಟನ್ನು ನಾವು ಇಟೋಮಟ ಡಿಸ್ಕಷನ್ ಮಾಡಿದ್ದು. ಇದು ಥಿಯರಿ ಪಾಠ ಆಗಿರ್ತದೆ. ವಿದ್ಯುತ್ ಶಕ್ತಿ ಪಾಠದಲ್ಲಿ ವೆರಿ ಇಂಪಾರ್ಟೆಂಟಾಗಿ ಲೆಕ್ಕಗಳು ಇಂಪಾರ್ಟೆಂಟ್ ಆಗ್ತಾವೆ Board exam ಗೆ. ಆ ಲೆಕ್ಕಗಳನ್ನ ನಾನು ಆಲ್ರೆಡಿ ಒಂದು ವಿಡಿಯೋದಲ್ಲಿ ಎಲ್ಲ ಲೆಕ್ಕಗಳನ್ನು ಬಿಡಿಸಿದ್ದೀನಿ. ಅದನ್ನು ಮೂರು ಭಾಗ ಮಾಡಿದ್ದೀನಿ. ಅಲ್ಲಿ ಅಪ್ರಾಕ್ಸಿಮೇಟ್ ನಾವು ಒಂದು 25 ಟು 30 ಕ್ವಶನ್ಸ್ಗಳನ್ನ ಬಿಡಿಸಿದ್ದೀನಿ. ಅದನ್ನು ಕೂಡ ನೋಡಿರಿ. ಥಿಯರಿ ಪಾರ್ಟ್ ಹೆಲ್ಪ್ ಬೇಕನ್ನೋರು ಈ ವಿಡಿಯೋವನ್ನು ಗಮನಿಸಿ ಪಾಯಿಂಟ್ಸ್ಗಳನ್ನ ಮಾಡಿರಿ. ಓಕೆ, ಇಲ್ಲಿ ನಾವು ವೆರಿ ಇಂಪಾರ್ಟೆಂಟ್ಲಿ ವಿದ್ಯುತ್ ಪ್ರವಾಹದ ಬಗ್ಗೆ ತಿಳ್ಕೊಂಡು, ವಿಭವಾಂತರಗಳ ಬಗ್ಗೆ ತಿಳ್ಕೊಂಡು, ವಿದ್ಯುತ್ ಮಂಡಲಗಳ ಬಗ್ಗೆ ತಿಳ್ಕೊಂಡ್ವಿ, ಆಮೇಲೆ ಓಮ್ನ ನಿಯಮದ ಬಗ್ಗೆ ತಿಳ್ಕೊಂಡ್ವಿ, ಸರಣಿ ಮತ್ತು ಸಮಾಂತರ ಕ್ರಮದಲ್ಲಿ ಮಂಡಲಗಳ ಜೋಡಣೆಯನ್ನು ನೋಡಿದ್ವಿ. ಅದೇ ರೀತಿಯಾಗಿ ಲಾಸ್ಟ್ ಕಾನ್ಸೆಪ್ಟಾಗಿ ಜೌಲ್ನ ಉಷ್ಣೋತ್ಪಾದನಾ ಪರಿಣಾಮವನ್ನು ನೋಡಿದ್ವಿ. ಅದೇ ರೀತಿಯಾಗಿ ವಿದ್ಯುತ್ ಸಾಮರ್ಥ್ಯದ ಬಗ್ಗೆ ಕೂಡ ತಿಳ್ಕೊತಾ ಹೋದ್ವಿ. Okay, yes, thank you.